MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.
ಗ್ರಾಮೀಣ ಜನರಿಗೆ ಕನಿಷ್ಠ 100 ದಿನ ಉದ್ಯೋಗ ಕಲ್ಪಿಸಲು ನರೇಗಾ ಯೋಜನೆ ಜಾರಿಗೆ ಬಂದಿದೆ. ಇದೇ ಯೋಜನೆಯ ಹಣ ಕಬಳಿಸಲು ಇಲ್ಲೊಬ್ಬ ಮಹಿಳೆ ವೇಷ ತೊಟ್ಟಿದ್ದ.
ಉದ್ಯೋಗ ಖಾತ್ರಿ ಯೋಜನೆ ಗೋಲ್ಮಾಲ್, ಬಿಲ್ಗಾಗಿ ಸ್ತ್ರೀ ವೇಷ ತೊಟ್ಟ ಪುರುಷ ಪುಂಗವ. ನರೇಗಾ ಯೋಜನೆ ಇದು ಬರೀ ಉದ್ಯೋಗವಲ್ಲದೆ ಹಗರಣ ಖಾತ್ರಿ ಅನ್ನುವಂತಾಗಿದೆ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ಹಾಗೂ ಇಳಕಲ್ನಲ್ಲಿ 23 ಅಂಗನವಾಡಿಗಳನ್ನ ಇದೇ ನರೇಗಾ ಯೋಜನೆ ಅಡಿ ನಿರ್ಮಿಸಲಾಗ್ತಿದ್ದು, ಇದರಲ್ಲಿ ಅಕ್ರಮ ಬಯಲಾಗಿದೆ.
ಈಗ ಸದ್ಯ ನಾವು ಬಿಂಜವಾಡಿ ಗ್ರಾಮದ ಅಲ್ಲಿ ನಡೆದಿರುವಂತಹ ಅಕ್ರಮದ ಬಗ್ಗೆ ನಾವು ತೋರಿಸ್ತಾ ಇದ್ವಿ. ಈ ಸದ್ಯ ನಾವು ಬಿಂಜವಾಡಿ ಗ್ರಾಮದ ಅಂಗನವಾಡಿ ಕೇಂದ್ರ, ಅಂದ್ರೆ 2ನೇ ನಂಬರ್ ಅಂಗನವಾಡಿ ಕೇಂದ್ರ ಏನಿದೆ, ಇದೇ ಕಟ್ಟಡಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಅಕ್ರಮ ಒಂದು ಏನು ವ್ಯವಹಾರ ನಡೆದಿರುವಂಥದ್ದು.
ಇಲ್ನೋಡಿ, ಈ ಫೋಟೋದಲ್ಲಿರೋದು ಹೆಣ್ಣ ಗಂಡ ಅಥವಾ ಎರಡೂ ಅಲ್ವಾ ಅನ್ನೋ ಡೌಟ್ ಕಾಡುತ್ತೆ. ಆದ್ರೆ ಇದರಲ್ಲಿ ಪುರುಷನೇ ಮಹಿಳೆಯ ವೇಷ ತೊಟ್ಟು ಬ್ಲಾಕ್ ಪ್ಲಾಂಟೇಶನ್ ಕಾಮಗಾರಿ ಪೋಸ್ ನೀಡಿದ್ದಾನೆ. ಇಳಕಲ್ನ ಸಿದ್ದನಕೊಳ್ಳ ಗ್ರಾಮದಲ್ಲಿ ಈ ಫೋಟೋ ಅಪ್ಲೋಡ್ ಮಾಡಲಾಗಿದೆ. ಇದೊಂದೇ ಫೋಟೋ 5 ಅಂಗನವಾಡಿ ಕಾಮಗಾರಿಗೆ ಬಳಸಲಾಗಿದೆ.
ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ನಮ್ಮ ಕಡೆ ಬರಲ್ಲ, ಪಂಚಾಯತ್ ರಾಜ್ದವ್ರಿಗೆ ಬರುತ್ತೆ ಅಂತ. ಪಂಚಾಯತ್ ರಾಜ್ದವ್ರಿಗೆ ಬಂದರೂ ಕೂಡ ಈ ಒಂದು ಫೋಟೋನ ಅಪ್ಲೋಡ್ ಮಾಡಿದಾಗ ಆ ಫೋಟೋನ ನೋಡುವಂಥ ಸಣ್ಣ ಪ್ರಜ್ಞಾನವನ್ನು ಇಲ್ವಾ ಅವ್ರಿಗೆ? ಯಾಕಂದರೆ ಯಾವುದೇ ಆಗಲಿ, ಈಗ ಕೂಲಿಕಾರಿಗೆ ಮಹತ್ವವಾದ ಒಂದು ಯೋಜನೆ ಇದು, ಕೂಲಿಕಾರಿಗೆ ಕೊಡುವಂಥ ಒಂದು ಯೋಜನೆ. ಅದರಲ್ಲೂ ಕೂಡ ಈ ರೀತಿಯಾಗಿ ದುರುಪಯೋಗವನ್ನು ಮಾಡ್ತಾ ಇದ್ರಲ್ಲ, ಇವ್ರಿಗೆ ಯಾರು ಹೇಳೋರು ಕೇಳೋರು ಇಲ್ವಾ ಅಂತ ಒಂದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ.
ಆದ್ರೆ ಈ ಬಗ್ಗೆ ಅಧಿಕಾರಿಗಳನ್ನ ಕೇಳಿದ್ರೆ ಅವರು ಕಾಗೆಗುಬ್ಬಕ್ಕನ ಕಥೆ ಹೇಳ್ತಿದ್ದಾರೆ.
ಇನ್ನೂ ತನಕ ನಮ್ಮ ಮಟೀರಿಯಲ್ ಆಗಲಿ, ಟೆಂಡರ್ ಪೇಮೆಂಟ್ ಆಗಲಿ, ಯಾವುದೂ ಪೇಮೆಂಟ್ ಆಗಿಲ್ಲ ಸರ್. ಅಷ್ಟು ನಾವು ಈ ಬಿಲ್ಡಿಂಗ್ ಕಟ್ಟಿ ಅಂದ್ರೂ ಇನ್ನೂ ತನಕ 10 ಪೈಸೆ ನಮ್ಗೆ ಪೇಮೆಂಟ್ ಆಗಿಲ್ಲ. ಅದು ಲೇಬರ್ಗೆ ಏನು ಹಾಕಿದೀವಲ್ಲ, ಕೆಲಸ ಮಾಡಿ ಲೇಬರ್ ಪೇಮೆಂಟ್ ಹೋಗಿದೆ ಹೊರತು ಗುತ್ತಿಗೆದಾರನಿಗೆ ಇನ್ನೂ ತನಕ 10 ಪೈಸೆ ಅದ್ರದ್ದು ಯಾವುದೂ ಪೇಮೆಂಟ್ಗಳು ಒಂದು ಸಂದ ಆಗಿಲ್ಲ ಸರ್. ಒಂದು ಪೇಮೆಂಟ್ಗಳು ಸಂದ ಆಗಿಲ್ಲ ಸರ್. ಬಟ್ ಈಗ ಸದ್ಯ ಈಗ ನಾವು ಏನೈತೆ ಮಟೀರಿಯಲ್ ಈಗ ಸಪ್ಲೈ ಬಿಲ್ ಬಂದಿದೆ, ಈಗ ನಾವು ಮಟೀರಿಯಲ್ ಬಿಲ್ ಕಳಿಸಿದ್ದೀವಿ ಸರ್. ಅದು ಕೈಗೊಳ್ತೀವಿ ಸರ್. ಅವಶ್ಯವಾಗಿ ಮೇಟ್ಗಳು ಏನು ತಪ್ಪು ಮಾಡಿದ್ರೆ ಕ್ರಮ ಕೈಗೊಳ್ತೀವಿ.
ಗುಲ್ಬರ್ಗಾ ವಿವಿಯಲ್ಲಿ ಬಿಎಡ್ ಪರೀಕ್ಷೆ ಕರ್ಮಕಾಂಡ. ದುಡ್ಡು ಕೊಟ್ರೆ ಎಷ್ಟು ಬೇಕೋ ಅಷ್ಟು ಅಂಕ ಸಿಗುತ್ತೆ. ಇದು 2023-24ನೇ ಸಾಲಿನ ಬಿಎಡ್ನ 2ನೇ ಮತ್ತು 4ನೇ ಸೆಮಿಸ್ಟರ್ ಪರೀಕ್ಷಾ ಮೌಲ್ಯಮಾಪನದಲ್ಲಾದ ಹಗರಣ. ಸುಮಾರು 27ಕ್ಕೂ ಹೆಚ್ಚು ಬಿಎಡ್ ಕಾಲೇಜುಗಳ ವಿದ್ಯಾರ್ಥಿಗಳು ಕಳೆದ ಡಿಸೆಂಬರ್ನಲ್ಲಿ ಪರೀಕ್ಷೆ ಬರೆದಿದ್ರು. ಅದರಲ್ಲಿ ಸುಮಾರು 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪಡೆದ ಅಂಕಕ್ಕಿಂತ ಜಾಸ್ತಿ ಅಂಕ ನೀಡೋದು TV9 ದಾಖಲೆಗಳ ಸಮೇತ ಬಯಲು ಮಾಡ್ತಿದೆ. ಮೌಲ್ಯಮಾಪಕರು ನೀಡಿದ ಅಂಕಗಳನ್ನೇ ತಿದ್ದಿ ತಮಗೆ ಬೇಕಾದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅಂಕ ನೀಡಲಾಗಿದೆ.
ವಿಶ್ವವಿದ್ಯಾಲಯದ ಒಳಗಡೆ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನು ಕಟ್ಕೊಳ್ಳೋಕೆ ಬಂದಿರ್ತಾರೆ. ಬೇರೆ ಬೇರೆ ಭಾಗದಿಂದ, ಬಡತನದಿಂದ, ಹಳ್ಳಿಗಳ ಮೂಲಕ ಬಂದಿರ್ತಾರೆ. ಅವರ ಭವಿಷ್ಯದ ಜೊತೆ ಒಂದು ವಿಶ್ವವಿದ್ಯಾಲಯ ಆಟ ಆಡಬಾರ್ದು. ಪ್ರಾಮಾಣಿಕವಾಗಿ ಯಾರೇ ತಪ್ಪೆಸಗಲಿ, ಆ ತಪ್ಪೆಸೆದರ ವಿರುದ್ಧ ಕಾನೂನುಬದ್ಧವಾಗಿ ಕ್ರಮ ಜರುಗಲಿ ಮತ್ತು ವಿದ್ಯಾರ್ಥಿಗಳಿಗೆ ಏನಂದರೆ ನ್ಯಾಯ ದೊರಕಿಸಿಕೊಡುವಂಥ ಕೆಲಸವನ್ನು ವಿಶ್ವವಿದ್ಯಾಲಯ ಮಾಡಬೇಕು. ಮತ್ತು ಸರ್ಕಾರದ ಕೂಡ ಭಾಳ ಜವಾಬ್ದಾರಿ ಇದೆ.
ಇಷ್ಟಾದ್ರೂ ಯಾರೊಬ್ಬರ ಮೇಲೂ ಕ್ರಮ ಕೈಗೊಳ್ಳದಿರೋದು ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿದೆ.
ಈ 23-24 ಸಾಲಿನಲ್ಲಿ ಆಗಿರ್ತಕ್ಕಂಥ ಅಂಕಗಳು ಏನು ತಿದ್ದುಪಡಿಯನ್ನು ಸಿಂಡಿಕೇಟ್ ಇದನ್ನು CODಗೆ ವಹಿಸಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಪ್ರಧಾನ ಕಾರ್ಯದರ್ಶಿಗಳು ಉನ್ನತ ಶಿಕ್ಷಣ ಇಲಾಖೆಗೆ ಕರೆ ಒಂದು ಶಿಫಾರಸನ್ನು ಮಾಡಿದ್ದಾರೆ.
ಪರೀಕ್ಷೆಯ ಅಂಕಗಳು ವಿದ್ಯಾರ್ಥಿಗಳ ಭವಿಷ್ಯ ನಿರ್ಧರಿಸ್ತವೆ. ಆದ್ರೆ ಅಂಕಗಳಲ್ಲೇ ಗೋಲ್ಮಾಲ್ ಮಾಡಿದ್ರೆ ಅರ್ಹರಿಗೆ ಅನ್ಯಾಯ ತಪ್ಪಲ್ಲ. ಬಾಗಲಕೋಟೆಯಿಂದ ರವಿ ಮೂಕಿ ಜೊತೆ ದತ್ತಾತ್ರೇಯ ಪಾಟೀಲ್, TV9 Kalaburagi.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.